ಕಟ್ಟಿರ್ತಕ್ಕಂಥ ಒಂದು ಕಟ್ಟೆನ ಹೊಡೆದಾಗದಕ್ಕೆ ಮುಂದಾಗ್ತದೆ ಆ ಸಂದರ್ಭದಲ್ಲಿ ಆ ವಿಚಾರ ನಮ್ಗೆ ಗಮನಕ್ಕೆ ಬರುತ್ತೆ ಆಗ ನಾವೆಲ್ಲ ಹೋಗಿ ಚಿಂತಾಮಣಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಜನತೆ ಎಲ್ಲ ಮುಖಂಡರು ಹೋಗಿ ಅವ್ರ ಹತ್ರ ಚರ್ಚೆ ಮಾಡಿದಾಗ ಎಲ್ಲ ಇದು ಸರ್ಕಾರದ ಅನುಮತಿ ಬೇಕು ಅಂಬೇಡ್ಕರ್ ಸ್ಟ್ಯಾಚು ಆಗಲಿ ಗಣ್ಯವ್ಯಕ್ತಿಗಳ ಸ್ಟ್ಯಾಚ್ಯೂಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಎಲ್ಲ ರದ್ದು ಮಾಡಿದ್ದಾರೆ ಸರ್ಕಾರ ಹೇಳ್ಬಿಟ್ಟು ಏನು ಹೋರಾಡಳಿತ ನಿರ್ದೇಶನಾಲಯ ಮಾಡಿರ್ತಕ್ಕಂಥ ಒಂದು ಸುತ್ತೋರೆಲ್ಲ ತೋರಿಸ್ತಾರೆ ಅದರ ಕೋಲಾಡಳಿತ ನಿರ್ದೇಶನ ಸುತ್ತೋಲೆ ಮಾಡಿದವರೆಗೂ ಸರ್ಕಾರ ಎಂದು ಸುತ್ತೋಲೆ ಮಾಡಿಲ್ಲ ಅದಕ್ಕೆ ನಿರ್ಬಂಧ ಏನಿದೆ ಇದನ್ನು ಬೀರುವವರೆಗೂ ಗೊತ್ತಿಲ್ಲ ಅನ್ನಿಸುತ್ತೆ ಹಾಗಾಗಿ ಅದನ್ನು ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ ಮತ್ತೆ ನಾವು ಸರ್ಕಾರದ ತರಬೇತಿ ಒಂದು ಕಾನೂನು ಹೋರಾಟ ನಡೆಸ್ತೀವಿ ಆ ಹೋರಾಟ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರೋ ಅನಾಮದೇ ಇರು ರಾತ್ರಿ ತಂದು ಅಲ್ಲಿ ಒಂದು ಪುತ್ಳಿನ ಸ್ಥಾಪನೆ ಮಾಡಿಬಿಟ್ಟಿರ್ತಾರೆ ಅದು ತಪ್ಪೇ ಮಾಡಿರೋರು ಯಾಕಂದರೆ ಅಂಬೇಡ್ಕರು ಒಬ್ಬ ರಾಷ್ಟ್ರ ನಾಯಕರು ಈ ದೇಶದ ಸಮಾನತೆಗಾಗಿ ಮಹಿಳೆಯರ ಅಕ್ಕಳಿಗಾಗಿ ಅವರು ಅತ್ಯಂತ ಹೋರಾಟ ಅಂತಿರ್ತದಲ್ಲ ಅಂಥ ವ್ಯಕ್ತಿಯನ್ನು ರಾತ್ರೋರಾತ್ರಿ ಕಳೆತನವಾಗಿಟ್ಟರೋರು ತುಂಬ ತಪ್ಪೆ ಅದನ್ನು ನಾವು ಕಳಿಸ್ತೇವೆ ಆದರೆ ಅದು ಏನೇ ಆಗಿರಲಿ ಬಾಬಾ ಸಾಬ್ ಅಂಬೇಡ್ಕರ್ ಅವ್ರನ್ನ ಅನಾ ಅನಧಿಕೃತವಾಗಿಟ್ಲೋ ಅನಿವೃದ್ಧವಾಗಿಟ್ಲೋ ಅವ್ರಿಗೆ ಅವಮಾನ ಮಾಡಬಾರ್ದು ಅನ್ನೋದೇ ನಮ್ಮ ಮೂಲ ಉದ್ದೇಶ ಹ್ಞೂ ಅದನ್ನು ಏನು ಅನವಾಗಿ ಅವರು ನೀವು ದಾಖಲಾಗಿರೋದನ್ನು ಬೆಳಗ್ಗೆ ಮುಚ್ಚಿರ್ತಕ್ಕಂಥ ಕೊಡಕು ಬಟ್ಟೆ ತೆಗೆದುಕೊಟ್ಟು ಅಂಬೇಡ್ಕರ್ ಕೃಷಿ ಲೋಕಾರ್ಪಣೆ ಮಾಡಿ ಗೋಮೂರ್ತಿಗಳನ್ನು ನಡೆಸ್ಕೊಡಿ ಅಂತ ಹೇಳ್ಬಿಟ್ಟಿದ್ದೇನೆ ನಮ್ಮ ವಾದ ಅದರಂತೆ ನಾವು ಮತ್ತೆ ಜಿಲ್ಲಾಡಳಿತ ಗಮನಕ್ಕೂ ತಂದಿದ್ದೀವಿ ಅದರ ಬಗ್ಗೆ ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಹನ್ನೆರಡು ದಿನಗಳ ಕಾಲ ಅನಿರ್ದಿಷ್ಟವಾಗಿ ಧರಣಿಯನ್ನು ಮಾಡ್ತು ಮಾಡಿದ್ವಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ತಹಶೀಲ್ದಾರ್ ಅವರು ನಾ ಏನು ಸಂವಿಧಾನಬದ್ಧವಾದ ಹಕ್ಕು ಕೋಲಾಟದ ಹಕ್ಕನ್ನು ಸಹ ಸಿಕ್ಕಲು ಅವರು ಪ್ರಯತ್ನ ಪಡ್ತಾರೆ ಏನು ಹನ್ನೆರಡು ದಿವಸಗಳ ಕಾಲ ನಾವು ಶಾಂತಿಯುತವಾಗಿ ಏನು ಪ್ರತಿಭಟನೆ ಮಾಡಿದ್ವಿ ಹನ್ನೆರಡನೇ ದಿವಸ ನೀವು ಶಾಂತಿಯುತವಾಗಿ ಮಾಡಿಲ್ಲ ನೀವು ಒಂದು ಸೌಂಡ್ ಮಾಡ್ತೀರಾ ಅದು ಮಾಡ್ತೀರಾ ಹೇಳ್ಬಿಟ್ಟು ಒಂದು ನೋಟಿಸನ್ನು ಕೊಟ್ಟು ನಮ್ಮ ಕೂತಿರ್ತಕ್ಕಂಥ ಪೆಂಡಲನ್ನು ತೆರವು ಮಾಡೋದಕ್ಕೆ ನೋಟಿಸು ಕೊಡ್ತೀವಿ ಅದು ನಾವು ನ್ಯಾಯಾಲಯದ ಮೊರೆ ಹೋಗಿದ್ದೀವಿ ಕಂಟೆಂಪ್ಟ್ ಹಾಕಿದ್ದೀವಿ ಅವ್ರ ಮೇಲೆ ಅದು ಕೇಸು ನಡೀತಾ ಇದೆ ಹಾಗಾಗಿ ಏನು ಅಲ್ಲಿ ಪ್ರತಿಮೆನ ಇಡಬಾರ್ದು ಅಂತ ಅವ್ರ ಉದ್ದೇಶ ಏನಿದೆ ಅಂತ ಹೇಳಿದ್ರೆ ಆ ಜಮೀನನ್ನು ಕಬಳಿಸೋದಿಕ್ಕೋ ಅಥವಾ ಆ ಜಮೀನನ್ನು ಒತ್ತುವರಿ ಮಾಡ್ಕೊಳ್ಳೋದಿಕ್ಕೋ ಗೊತ್ತಾಗ್ತಾ ಇಲ್ಲ ಹಾಗಾಗಿ ಏನು ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಡಬಾರ್ದು ಅಂತ ಯಾವುದೇ ಕಾನೂನು ಹೇಳಲ್ಲ ಯಾವುದೇ ಎಸ್ ಹೇಳ್ತಾರಲ್ಲ ಅಂತ ಚಿಂತಾಮಣೆಯಲ್ಲಿ ಮಾತ್ರ ಅಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಸಹ ಏನು ನಮ್ಮನ್ನು ಕರೆದು ಮಾತಾಡುವಂಥ ಸಂದರ್ಭದಲ್ಲಿ ನಾನೊಂದು ಆದೇಶ ಮಾಡಿಕೊಡ್ತೀನಿ ಅದಂತೆ ಮಾಡಿದೆ ಅಂತ ಹೇಳಿದಂಥ ಜಿಲ್ಲಾಧಿಕಾರಿಗಳು ಮತ್ತೆ ಕೈ ಚೆಲ್ತಾರೆ ಅದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿದೆ ಅಂತ ಮೇಲ್ನೊಳಲಿಕ್ಕೆ ಗೊತ್ತಾಗುತ್ತೆ ಹಾಗಾಗಿ ಜಿಲ್ಲಾಧಿಕಾರಿಗಳು ಸಹ ಅದನ್ನು ಕಾರ್ಯರೂಪಕ್ಕೆ ತರೋಕೆ ಮತ್ತೆ ಅದರ ಬಗ್ಗೆ ಕ್ರಮ ವಹಿಸೋದಕ್ಕೆ ಅಸಹಾಯಕರಾಗಿರಂತೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ ಆದರೆ ಇಲ್ಲಿ ಒಂದು ಮನವಿ ಕೂಡ ಕಳಿಸಿರುವುದಿಲ್ಲ ಅದು ಜಿಲ್ಲಾಧಿಕಾರಿಗಳ ಡಸ್ಟ್ಬಿನ್ನಲ್ಲೇ ಬಿದ್ದಿದೆ ಮುಖ್ಯಮಂತ್ರಿಗಳ ಗಮನ ಕಾಟ್ಲಿ ಅಲ್ಲಿರ್ತಕ್ಕಂಥ ಏನು ಸಿ ಎಸ್ ಅವ್ರಿಗೆ ಒಂದೇ ಒಂದು ಮನವಿ ನಮಗೂ ತರಲಿಲ್ಲ ಅದು ನಮಗೆ ಗೊತ್ತಾಯಿತು ಅಂದರೆ ಈ ಬಜೆಟ್ ಮೂಲಕ ಮುಖ್ಯಮಂತ್ರಿಗಳ ಸಭೆ ಕರೆದಾಗ ನಮ್ಮ ರಾಜ್ಯ ಸಂಚಾಲಕರು ಚರ್ಚೆ ಮಾಡಿದಾಗ ಮುಖ್ಯಮಂತ್ರಿಗಳ ಗಮನಕ್ಕಾಗಲಿ ಅಥವಾ ಸಿ ಎಸ್ ಇವ್ರ ಗಮನಕ್ಕಾಗಲಿ ಆ ವಿಚಾರವೇ ಹೋಗಿಲ್ಲ ಆದರೆ ಅದನ್ನು ಇವರ ಗಮನಕ್ಕೆ ಬಂದಿದೆ ಇದನ್ನು ನಾವು ಏನು ಎರಡು ತಿಂಗಳು ಡಿಸೆಂಬರ್ ಜನವರಿ ಮೂರನೇ ತಾರೀಕು ನಾವು ವಾಪಸ್ಸು ಪಡೆದಂಥ ಸಂದರ್ಭದಲ್ಲಿ ಅವರು ನಾವು ಒಂದು ಮೇಲೆ ಮಾಡ್ತೀವಿ ಅಂತ ಹೇಳಿದಂಥ ಜಿಲ್ಲಾಡಳಿತ ಎರಡು ತಿಂಗಳು ಕಳೆದೂ ಇದುವ ಯಾವುದೇ ಕ್ರಮವಹಿಸಿಲ್ಲ ಹಾಗಾಗಿ ನಾವು ಏನು ಆರನೇ ತಾರೀಕು ಮಾರ್ಚ್ ಆರನೇ ತಾರೀಕು ಮೂರರಿಂದ ಬರ್ಷೆಂಟ್ ಅಧಿವೇಶನ ಸ್ಟಾರ್ಟ್ ಆಗ್ತಾಯಿದೆ ಆ ಅಧಿವೇಶನ ಮುಖ್ಯ ವರ್ಷದಲ್ಲಿ ಈ ಜಿಲ್ಲಾಡಳಿತ ಚಿಂತಾಮಣಿ ಹಿಂದೆ ಅಂಬೇಡ್ಕರ್ ಆಗಿರ್ತಕ್ಕಂಥ ಹವಾಮಾನದ ಬಗ್ಗೆ ಸೂಕ್ತವಾದ ಕ್ರಮವನ್ನು ತಗೊಂಡು ಅಲ್ಲಿ ಅವ್ರಿಗಾಗಿರ್ತಕ್ಕ ಸುತ್ತಿರ್ತಕ್ಕಂಥ ಬಟ್ಟೆಯನ್ನು ತೆಗೆದು ಅದು ಲೋಕಾರ್ಪಣೆ ಮಾಡಬೇಕಂತ ನಮ್ಮ ಒತ್ತಾಯ ಅದು ಜಿಲ್ಲಾಡಳಿತನೇ ಮಾಡಲಿ ನಾವು ಯಾರು ಮಾಡೋದು ಕೂಡ ಸರ್ಕಾರನೇ ಕ್ರಮ ವಹಿಸಿ ಅದನ್ನು ಲೋಕಾರ್ಪಣೆ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವತೆ ನಡೆಸ್ಕೋಬೇಕಂತ ನಮ್ಮ ಹಕ್ಕು ಇದೆ ಇದನ್ನು ದಯವಿಟ್ಟು ಜಿಲ್ಲಾಡಳಿತ ಮತ್ತು ಸರ್ಕಾರ ಹೊರಗಣಿಸಬೇಕು ಹೊರಗಣಿಸ್ತಾ ಇದ್ದ ಪಕ್ಷದಲ್ಲಿ ನೆಕ್ಸ್ಟು ಹಂತ ಹಂತವಾಗಿ ನಾವಿದು ಇನ್ನೂ ನಮ್ಮ ರಾಜ್ಯದ ಮಟ್ಟದ ಗಮನಕ್ಕೆ ಬಂದಿರೋದ್ರಿಂದ ಇದನ್ನು ರಾಜ್ಯ ಮಟ್ಟದಲ್ಲೂ ಸಹ ಹೋರಾಟ ಮಾಡೋದಕ್ಕೆ ನಾವು ಉದ್ದೇಶವನ್ನು ಕೊಡಬೇಕಾಗುತ್ತೆ ಇದನ್ನೆಲ್ಲ ಗಮನಿಸಿಕೊಂಡು ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಮರ್ಪಕವಾದಂಥ ಕ್ರಮ ಜರುಗಿಸಿ ಆರನೇ ತಾರೀಕೊ ಆ ಪ್ರತಿಮೆಯನ್ನು ಸಾರ್ವಜನಿಕರ ದರ್ಶನಕ್ಕೆ ಒಳಪಡಿಸ್ಬೇಕಂತ ಒತ್ತಾಯಿಸುತ್ತಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ